ನಮಸ್ಕಾರ, jyotishyadharma ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಈ ವಾಹಿನಿಯಲ್ಲಿ ಹಲವು ವಿಚಾರಗಳ ಬಗ್ಗೆ ತಿಳ್ಕೊಳ್ಳಿಕ್ಕಿದ್ದೀರಿ. ಮುಂದೆ ಸಾಕಷ್ಟು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ವಿಚಾರಗಳು, ಧರ್ಮ ಜಿಜ್ಞಾಸೆಗಳು, ಧಾರ್ಮಿಕವಾಗಿ ನಾವು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಕೂಡ ನಾವು ಮಾತನಾಡ್ತೀವಿ. ಇವತ್ತು ದೀಪಾವಳಿಯ ವರ್ಷ ಭವಿಷ್ಯವನ್ನು ಹೇಳ್ತಾ ಇದ್ದೀವಿ. ಈ ಮುಂದಿನ ದೀಪಾವಳಿಯವರೆಗೆ ಧನಸ್ಸು ರಾಶಿಯವರಿಗೆ ಈ ಬಾರಿ ಹೇಗಿರುತ್ತೆ ಅನ್ನೋದನ್ನು ನೋಡೋಣ. ಹಲವು ಜನರಿಗೆ ಧನುಸ್ಸು ರಾಶಿಯಲ್ಲಿ ಹುಟ್ಟಿದಿರಿ ನೀವು, ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಧನುಸ್ಸು ರಾಶಿಯಲ್ಲಿ ಹುಟ್ಟಿರ್ಬೋದು, ಅವರ ಬಗ್ಗೆ ತಿಳ್ಕೊಂಡು ನೀವು ಅವರಿಗೂ ಕೂಡ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಹೇಳ್ತಾ, ಧನುಸ್ಸು ರಾಶಿಯವರು ತುಂಬ ಕಂಟ್ರೋಲ್ಡ್ ಆಗಿರಬೇಕು ಈ ವರ್ಷ. ಗುರುಬಲ ಕಡಿಮೆ ಇದೆ, ಶನಿಯ ಕೃಪಾದೃಷ್ಟಿ ಕೂಡ ಅಷ್ಟೊಂದು ಒಳ್ಳೆಯದಿಲ್ಲ. ಜೊತೆಗೆ ಕೇತುವಿನ ಒಂದು ದೃಷ್ಟಿಯಿಂದ ಕೂಡ ಧನುರಾಶಿಯವರು ಹಣಕಾಸಿನ ವಿಚಾರದಲ್ಲಿ ಬಹಳ ಕಂಟ್ರೋಲ್ ಆಗಿರಬೇಕು. ಕೈಯನ್ನು ನಿಮ್ಮನ್ನು ಯಾರಾದರೂ ಜಿಪುಣ ಅಂತ ಕರೆದ್ರೂ ಪರವಾಗಿಲ್ಲ, ಬೇಜಾರು ಮಾಡ್ಕೋಬೇಡಿ. ಯಾರೋ ಕರೆದ ತಕ್ಷಣ ನಿಮ್ಮ ನಿಮ್ಮ ಜೀವನ ಏನೇನು ಹಾಳಾಗಿ ಹೋಗಲ್ಲ. ಯಾರು ಏನು ಬೇಕಾದ್ರೆ ಅಂದ್ಕೊಳ್ಳಿ, ನೀವು ಜಿಪುಣರಾದರೂ ಪರವಾಗಿಲ್ಲ, ಕೈಯನ್ನು ಕಂಟ್ರೋಲ್ ಮಾಡಿ. ಇಲ್ಲ ಅಂತೇಳಿದರೆ ನಿಮ್ಮ ಹಣದ ಹರಿವನ್ನು ನೀವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಕೆ ಆರ್ ಎಸ್ ಡ್ಯಾಮಿಂದ, ನಾರಾಯಣಪುರ ಡ್ಯಾಮಿಂದ ಹೇಗೆ ನೀರು ಹರಿದು ಹೋಗುತ್ತೋ ಗೇಟ್ ಓಪನ್ ಮಾಡಿದಾಗ, ಅದೇ ರೀತಿ ನಿಮ್ಮ ಕೈ ಹಣದ ಕಾಸಿನ ಒಂದು ಫ್ಲೋ ಜಾಸ್ತಿ ಆಗ್ಬೋದು. ಹೊರಗೆ ಹೋಗುವಂಥ ಫ್ಲೋ, ಇನ್ಫ್ಲೋ ಬಂದರೆ ಭಾಳ ಖುಷಿ ಪಡಿ, ಏನು ಬೇಜಾರಿಲ್ಲ. ಆದರೆ ಔಟ್ಫ್ಲೋ ಜಾಸ್ತಿ ಆದಾಗ ನಾನಾ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ, ಮಾನಸಿಕ ಹಿಂಸೆ ಒತ್ತಡಗಳಿಗೆ ಕಾರಣ ಆಗುತ್ತೆ, ಕೌಟುಂಬಿಕ ಜೀವನದ ಏರುಪೇರಿಗೆ ಕಾರಣ ಆಗುತ್ತೆ. ಯಾರ್ಯಾರು ಧನುರಾಶಿಯಲ್ಲಿ ಹುಟ್ಟಿದಿರೋ ಅವರೆಲ್ಲರೂ ಕೂಡ ಈ ವರ್ಷ ನಿಮ್ಮ ಕೈಯನ್ನು, ಮುಷ್ಟಿಯನ್ನು ಬಿಗಿಯಾಗಿ ಹಿಡಿದುಕೊಳ್ಳಿ. ಪರ್ಸನ್ನು ಓಪನ್ ಮಾಡುವಾಗ ಬಹಳಷ್ಟು ಕಂಟ್ರೋಲ್ ಇರಲಿ. ಕ್ರೆಡಿಟ್ ಕಾರ್ಡ್ಗಳನ್ನು ಉಜ್ಜುವಾಗ, ಸಾಲ ಮಾಡುವಾಗ, ಅಥವಾ ಬ್ಯಾಂಕಿಗೆ ಹೋಗಿ ಲೋನ್ ಅಪ್ಲಿಕೇಶನ್ ಹಾಕುವಾಗ ಬಡ್ಡಿ ಎಷ್ಟಾಗತ್ತೆ ಎಲ್ಲವನ್ನು ಕೂಡ ಕರೆಕ್ಟಾಗಿ ವಿಚಾರಿಸ್ಕೊಂಡು ಎಲ್ಲಿ ಬಡ್ಡಿ ಕಡಿಮೆ ಸಿಗುತ್ತೋ ಅಲ್ಲಿಂದ ಮಾತ್ರ ಲೋನ್ ತೆಗೆದುಕೊಳ್ಳಿ. ಲೋನ್ ತೆಗೆದುಕೊಳ್ಳೋ ವಿಷಯಕ್ಕೆ ಕೈ ಹಾಕಬೇಡಿ ಈ ವರ್ಷ. ಅಕಸ್ಮಾತಾಗಿ ಲೋನ್ ತಗೋತೀನಿ, ಏನೋ ಜಮೀನು ಖರೀದಿಸಬೇಕು, ಅದೇನೇನೋ ಮಾಡಬೇಕು ಅಂತ ಅಂತಾದರೆ ಎಲ್ಲಿ ಕಡಿಮೆ ಬಡ್ಡಿಗೆ ಸಿಗುತ್ತೋ ಅಲ್ಲಿಂದ ಮಾತ್ರ ನೀವು ಸಾಲಗಳನ್ನು ಪಡೆದುಕೊಳ್ಳಿ. ಇಲ್ಲದಿದ್ದರೆ ನಿಮ್ಮ ಹಣಕಾಸನ್ನು, ನಿಮ್ಮ ಒಂದು ಬ್ಯಾಲೆನ್ಸನ್ನು ಇಟ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಆದಾಯ ಮತ್ತು ವೆಚ್ಚ, ನಿಮಗೆ ಎಷ್ಟು ಇನ್ಕಮ್ ಬರುತ್ತೋ ವೆಚ್ಚದ ಮೇಲೆ ನಿಗಾ ಇಟ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಪದೇ ಪದೇ ಸಾಲ ಮಾಡಿಕೊಂಡು ಸಾಲ ತೀರ್ಸೋಕ್ಕಾಗದೆ ಒದ್ದಾಡಿ ಅನವಶ್ಯಕವಾಗಿ ಅಪಮಾನಗಳಿಗೆ, ಅಗೌರವಗಳಿಗೆ, ತುಚ್ಛ ನಿಂದನೆಗಳಿಗೆ ಗುರಿಯಾಗ್ಬೋದು. ಧನುರಾಶಿಯವರು ಬಹಳ ಕಂಟ್ರೋಲ್ಡ್ ಆಗಿರಿ. ಉದ್ಯೋಗದ ವಿಚಾರಕ್ಕೆ ಬಂದರೂ ಅಲ್ಲೂ ಕೂಡ ಬಹಳಷ್ಟು ಸವಾಲು ಎದುರಾಗುತ್ತೆ. ಇದು ಜ್ಯೋತಿಷ್ಯದಲ್ಲಿ ಯಾವುದೇ ಗ್ರಹಗಳ ಬದಲಾವಣೆಯಿಂದ ಯಾವ ರೀತಿ ಆಗತ್ತೆ ಅಂತ ಹೇಳಿದ್ರೆ, ನಿಮಗೆ ಆರ್ಥಿಕ ಸಮಸ್ಯೆ ಆಯಿತು ಅಂತ ಹೇಳಿದ್ರೆ ಕೌಟುಂಬಿಕವಾಗಿ ಚೆನ್ನಾಗಿರ್ತೀವಿ, ಆರೋಗ್ಯವಾಗಿ ಚೆನ್ನಾಗಿರ್ತೀವಿ ಅಂತಲ್ಲ, ಅವು ಎಲ್ಲವೂ ಒಂದಕ್ಕೊಂದು ಲಿಂಕ್ಡ್ ಆಗಿರೋದ್ರಿಂದ ಒಂದಕ್ಕೊಂದು ಸಮಸ್ಯೆಗಳು ಬರ್ತಾನೆ ಹೋಗ್ತವೆ. ಹಾಗಾಗಿ ಕ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಒತ್ತಡ ಆಗತ್ತೆ, ನಿಮಗೆ ಹೆಚ್ಚಿನ ಕೆಲಸಗಳು ಬರ್ಬೋದು. ಐದು ಗಂಟೆ ಕೆಲಸ ಮಾಡುವ ಎಂಟು ಗಂಟೆ ಕೆಲಸ ಮಾಡೋರು ಹತ್ತು ಗಂಟೆ ಕೆಲಸ, ಹನ್ನೆರಡು ಗಂಟೆ ಕೆಲಸ ಮಾಡಬೇಕಾದಿತ್ತು. ಓಟಿಗಳು, ಯಾರ್ಯಾರು ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಹೋಗ್ತಾರೆ, ಯಾರ್ಯಾರು ಬೇರೆ ಬೇರೆ ಕೆಲಸಗಳಿಗೆ ಹೋಗ್ತಾರೆ ಫ್ಯಾಕ್ಟ್ರಿಗಳಲ್ಲಿ, ಓಟಿ ಜಾಸ್ತಿ ಆಗತ್ತೆ. ಆದರೆ ಓಟಿಗೆ ತಕ್ಕಂತೆ ನಿಮಗೆ ದುಡ್ಡು ಬರೋದಿಲ್ಲ. ಈಗ ಎರಡು ಅವರ್ ಎಕ್ಸ್ಟ್ರಾ ಕೆಲಸ ಮಾಡಿ ನೂರು ರೂಪಾಯಿ ಕೊಡ್ತಾರೆ ಅಂತೇಳಿ ನೂರು ರೂಪಾಯಿ ಬದಲು ಐವತ್ತು ರೂಪಾಯಿ ಕೊಟ್ಟು ನಾವು ಕಷ್ಟದಲ್ಲಿದ್ದೀವಪ್ಪ, ಕಂಪ್ನಿಗೋಸ್ಕರ ಕೆಲಸ ಮಾಡಿ ಕಂಪ್ನಿ ಸುಧಾರಿಸೋ ತನಕ ನೀವು ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಿ ಅಂತ ನಿಮಗೆ ಮನವೊಲಿಸ್ಕೊಂಡು ಹೆಚ್ಚಿನ ಶ್ರಮದಾಯಕ ಕೆಲಸಗಳು ನಿಮ್ಮ ಮೇಲೆ ಹಾಕ್ಬೋದು. ಒತ್ತಡ ಜಾಸ್ತಿ ಆಗ್ಬೋದು, ಭಾಳ ಎಚ್ಚರ ಇರಬೇಕು.
ಹಾಗಂತ ನೀವು ಓಟಿಯನ್ನು ಒಪ್ಕೊಳ್ಳೋಕ್ಕೆ ಒಪ್ಕೊಳ್ಳದೆ ಹೋದರೆ, ಹೆಚ್ಚಿನ ಕೆಲಸಗಳನ್ನು ಒಪ್ಕೊಳ್ಳದೆ ಹೋದರೆ ನಿಮ್ಮ ಕೆಲಸಕ್ಕೆ ಕುತ್ತು ಬರುವಂಥ ಸಂದರ್ಭಗಳು ಕೂಡ ಜಾಸ್ತಿ ಆಗಿರ್ತವೆ. ನಿಮ್ಮ ಕೌಶಲ್ಯ ಸ್ಕಿಲ್ಸ್ಗಳನ್ನ ಬಳಸಿಕೊಂಡು, ಜಾಣ್ಮೆಯನ್ನು ಬಳಸಿಕೊಂಡು, ಧನುರಾಶಿಯವರು ಸ್ವಲ್ಪ ಮೆಂಟಲಿ ಸ್ಟ್ರಾಂಗ್ ಇರ್ತಾರೆ, ಸ್ವಲ್ಪ ಕ್ರಿಯೇಟಿವ್ ಆಗಿರ್ತಾರೆ. ನಿಮ್ಮ ನಿಮ್ಮ ಬಾಸನ್ನು ಹೇಗೆ ಕನ್ವಿನ್ಸ್ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿರತ್ತೆ. ಆ ಥರ ಕನ್ವಿನ್ಸ್ ಮಾಡಿಕೊಂಡು, ನಿಮ್ಮ ಲೀಡರ್ಸ್ಗಳನ್ನ ಕನ್ವಿನ್ಸ್ ಮಾಡಿಕೊಂಡು ಸ್ವಲ್ಪ ಸೂಕ್ಷ್ಮವಾಗಿ ಕೆಲಸಗಳನ್ನ ಮಾಡಿಕೊಂಡು ಹೋದರೆ ಈ ವರ್ಷ ಎಡವಟ್ಟಾಗಲಿಕ್ಕಿಲ್ಲ. ಇಲ್ಲ ಅಂತಂದರೆ ಕೆಲಸದ ಕ್ಷೇತ್ರದಲ್ಲಿ ಕೂಡ ತುಂಬ ಎಡವಟ್ಟಾಗ್ಬೋದು, ಬಹಳ ಎಚ್ಚರಾಗಿರಬೇಕು. ಕುಟುಂಬದ ವಿಚಾರಕ್ಕೆ ಬಂದರೆ ಅಲ್ಲೂ ಕೂಡ ನಿಮಗೆ ನಿಮ್ಮ ಮಾತಿನಿಂದ ತೊಂದರೆ ಆಗ್ಬೋದು. ಸ್ವಲ್ಪ ನಿಮ್ಮ ಕಮ್ಯುನಿಕೇಷನ್ ಸ್ಕಿಲ್ಸ್ಗಳನ್ನ ಇಂಪ್ರೂವ್ ಮಾಡ್ಕೊಳ್ಳಿ, ಸ್ಮೂತ್ ಆಗಿರಲಿ, ಸಿಹಿಯಾದ ಮಾತುಗಳನ್ನ ಆಡಿ. ಹನುಮಂತನಿಗೆ ವೀಳ್ಯದೆಲೆಯ ಒಂದು ಹಾರವನ್ನು ಹಾಕುವ ಮೂಲಕ, ಅವನ ಬಾಯನ್ನು ತಂಪು ಮಾಡುವ ಮೂಲಕ ನಿಮ್ಮ ಬಾಯನ್ನು ತಂಪು ಮಾಡ್ಕೊಳ್ಳಿ. ಮಾತು ಹನುಮಂತನಿಗೆ ಸಂಬಂಧಪಟ್ಟದ್ದು, ಮಾತು ಆಂಜನೇಯ ಸ್ವಾಮಿಗೆ ಸಂಬಂಧಪಟ್ಟದ್ದು. ನಿಮ್ಮ ಬಾಯಲ್ಲಿ ಒಳ್ಳೆಯ ಮಾತುಗಳೇ ಬರಲಿ ಅಂತೇಳಿ ನೀವು ಬಯಸಿ ಆಂಜನೇಯನಿಗೆ ವೀಳ್ಯದೆಲೆಯನ್ನು ಕೊಡುವ ಮೂಲಕ ಒಳ್ಳೆಯ ಮಾತುಗಳಿಂದ ನಿಮ್ಮ ಸಂಬಂಧಗಳನ್ನು, ಸಂಪರ್ಕಗಳನ್ನು, ಫ್ರೆಂಡ್ಶಿಪ್ಗಳನ್ನ ಉಳಿಸ್ಬೋದು. ಇಲ್ಲದಿದ್ದರೆ ಸ್ವಲ್ಪ ಈ ಸಂವಹನ ಪ್ರಕ್ರಿಯೆಯಿಂದಾಗಿ, ಕಮ್ಯುನಿಕೇಷನಿಂದಾಗಿ ಎಫೆಕ್ಟ್ ಆಗಿ, ಏ ನಾನು ಯಾವುದೋ ಒಂದು ಮಾತು ಅಂದ್ಬಿಟ್ಟೆಪ್ಪ, ಅವ್ನು ಕೋಪ ಮಾಡ್ಕೊಂಡು ಹೋಗ್ಬಿಟ್ಟ, ಏನೋ ಅಂದ್ಬಿಟ್ಟೆ, ಹೆಂಡತಿ ಜಗಳಾಡ್ಕೊಂಡು ತವರಿಗೆ ಹೋಗ್ಬಿಟ್ಲು, ಗಂಡ ಸಂಜೆ ಕುಡಿಯೋಕೆ ಸ್ಟಾರ್ಟ್ ಮಾಡಿಬಿಟ್ಟ, ಇಂಥದ್ದೆಲ್ಲ ಸಮಸ್ಯೆಗಳು ಎದುರಾಗ್ತವೆ. ಹಾಗಾಗಿ ನಿಮ್ಮ ಮಾತು ಬಹಳ ಎಚ್ಚರಿಕೆಯಿಂದಿರಲಿ. ಎಷ್ಟು ತೂಕವಾಗಿ ಮಾತಾಡ್ತಿರೋ ಅಷ್ಟು ನಿಮ್ಮ ನಿಮ್ಮ ಸಂಬಂಧಗಳನ್ನು ಉಳಿಸ್ಕೊಂಡು ಹೋಗ್ಬೋದು. ಇನ್ನು ಆರೋಗ್ಯಕ್ಕೆ ಬಂದರೆ ಸ್ವಲ್ಪ ಶೀತ ಪ್ರವೃತ್ತಿ ಜಾಸ್ತಿ ಆಗತ್ತೆ ಈ ವರ್ಷ. ಅದೇನು ಕಾಮನ್ ಅಂತ ಅನ್ಕೋಬೇಡಿ. ಶೀತದಿಂದ ಕಿರಿಕಿರಿ ಜಾಸ್ತಿ ಆಗ್ಬೋದು, ಗಂಟಲು ನೋವು ಬರ್ಬೋದು, ಜ್ವರದಿಂದಾಗಿ ಹೆಚ್ಚಿನ ಸಮಸ್ಯೆಗಳು ಸೃಷ್ಟಿಯಾಗ್ಬೋದು. ಏನೋ ಸಾಮಾನ್ಯ ಜ್ವರ ಬಂತಪ್ಪ, ಒಂದು ಪ್ಯಾರಾಸಿಟಮಾಲ್ ತಗೊಂಡು ಮಲ್ಕೋತೀನಿ ಅಂತೇಳಿ ಮಲ್ಕೋಬೇಡಿ. ಯಾರ್ಯಾರು ಧನುರಾಶಿಲಿದ್ದೀರೋ ಚಿಕ್ಕ ಜ್ವರ, ಚಿಕ್ಕ ಶೀತ, ಚಿಕ್ಕ ಕೆಮ್ಮನ್ನ ಕೂಡ ನೀವು ನೆಗ್ಲೆಕ್ಟ್ ಮಾಡಬೇಡಿ. ಅವು ಒಂದಕ್ಕೊಂದು ಟರ್ನ್ ಆಗುವಂಥ ಸಂದರ್ಭಗಳು ಜಾಸ್ತಿ ಆಗ್ತಿದ್ದಾವೆ. ಚಿಕ್ಕ ಜ್ವರವನ್ನು ನೀವು ನೆಗ್ಲೆಕ್ಟ್ ಮಾಡಿ ಡೆಂಗಿಗೆ ಕನ್ವರ್ಟ್ ಆಗೋದು ಅಥವಾ ಇನ್ಯಾವುದೋ ದೊಡ್ಡ ದೊಡ್ಡ ರೋಗಗಳು ಬರುವಂಥದ್ದು ಆಗ್ಬೋದು. ಹಾಗಾಗಿ ಬಹಳ ಹುಷಾರಾಗಿರಿ. ತಕ್ಷಣವೇ ವೈದ್ಯರನ್ನು ಸಂಪರ್ಕಿಸಿ ಹೆಚ್ಚಿನ ಚಿಕಿತ್ಸೆಯನ್ನು ಪಡ್ಕೊಳ್ಳಿ, ಇಲ್ಲದಿದ್ದರೆ ಸಮಸ್ಯೆ ಆಗುತ್ತೆ. ನೀವು ದುರ್ಗಾ ಸಪ್ತಶತಿಯನ್ನು ಪಾರಾಯಣ ಮಾಡಬೇಕು. ಧನುರ್ಸ ರಾಶಿಯವರು ದುರ್ಗಾ ಸಪ್ತಶತಿಯನ್ನು ಪಾರಾಯಣ ಮಾಡ ಮಾಡಬೇಕು ಅಥವಾ ದುರ್ಗಾರಾಧನೆ ಮಾಡಬೇಕು. ಕನಿಷ್ಠ ಏನಿಲ್ಲ ಅಂದ್ರೂ ಕೂಡ ಮಂಗಳವಾರ ಮತ್ತು ಶುಕ್ರವಾರ ಸಂಜೆ ದುರ್ಗಾದೇವಿಗೆ ಪೂಜೆ ಮಾಡಿ, ಅಥವಾ ಕನಿಷ್ಠ ಒಂದು ದೀಪವನ್ನು ಇಟ್ಟು ಯಾವ್ದಾದ್ರು ಒಂದು ಶುಕ್ರವಾರ ಅಥವಾ ಮಂಗಳವಾರ ಬೆಲ್ಲದ ನೈವೇದ್ಯವನ್ನು ಮಾಡುವ ಮೂಲಕ, ಅಥವಾ ಅಕ್ಕಿ ಪಾಯಸವನ್ನು ನೈವೇದ್ಯ, ಅಕ್ಕಿ ಪಾಯಸ ಅಂತ ಹೇಳಿ ಸಕ್ಕರೆ ಹಾಕಿದ ಅಕ್ಕಿ ಪಾಯಸ ಅಲ್ಲ, ಬೆಲ್ಲ ಹಾಕಿದಂಥ ಅಕ್ಕಿ ಪಾಯಸವನ್ನು ಅಥವಾ ಶಾಲ್ವಾನ್ನವನ್ನು ನೈವೇದ್ಯ ಮಾಡುವ ಮೂಲಕ ದುರ್ಗೆಯ ಕೃಪೆಗೆ ಪಾತ್ರರಾಗಿ ಖಂಡಿತವಾಗಿ ಕೂಡ ಧನುಸ್ಸು ರಾಶಿಯವರಿಗೆ ಒಳ್ಳೆಯದಾಗತ್ತೆ. ನಿಮಗೆ ಬರುವಂಥ ಸ ತೊಂದರೆಗಳು ಕೂಡ ಅದರಿಂದ ಮುಕ್ತಿ ಹೋಗ್ತವೆ. ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿ ಅಂತ ಹೇಳ್ತಾ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಗೆಳೆಯರಿಗೆ ಕೂಡ ಹಂಚಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.